ಹೂವಿನ ಬಟ್ಲಲ್ಲಿ ಕಿತ್ತು ತಂದೆ ನಕ್ಷತ್ರನೆಲ್ಲ, ಕಟ್ಟಿ ಮುಗ್ಸೋ ಹೊತ್ತಿಗೆ ಬೆಳಕಾದೋಯ್ತಲ್ಲ, ಎಲ್ಲ ಮಾಯವಾಯ್ತಲ್ಲ.
ಸೌಜನ್ಯ ಪ್ರಕರಣಕ್ಕೆ ಹೊಸ ತಿರುವು. ಧರ್ಮಸ್ಥಳ ಸೌಜನ್ಯ ವಿರೋಧಿ ವೇದಿಕೆಯಿಂದ ಸೌಜನ್ಯ ದಿನ.
ಸಭೆಗಳನ್ನ ಮಾಡ್ತಾ ಇದ್ದೀವಿ.
ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯು ನಿನ್ನೆ ರಾತ್ರಿ ರಾಜ್ಯಾದ್ಯಂತ ಕರೆ ನೀಡಿರುವ ಸೌಜನ್ಯ ದಿನ ಇಂದು ಉಡುಪಿ ಹಳೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಸೌಜನ್ಯ ನ್ಯಾಯಕ್ಕಾಗಿ ಮೊಂಬತ್ತಿ ಹಿಡಿದು ಪ್ರತಿಭಟನೆ ನಡೆಸಲಾಯಿತು.
ಜನರು ಆಗ್ರಹ ಮಾಡ್ತಾ ಮಾಡ್ತಾ ಜನರು ಈ ಒಂದು ವ್ಯವಸ್ಥೆಯ ಮೇಲೆ ಒತ್ತಡವನ್ನ ತಂದು ಅವ್ರ ಮೂಲಕ ಒತ್ತಡದ ಮೂಲಕ ನಾವು ಇವತ್ತು ನ್ಯಾಯವನ್ನ ಪಡೆಯುವಂತ ಕೆಲಸವನ್ನ ಮಾಡಬೇಕಾಗಿದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗತ್ತೆ.
ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಸುರೇಶ್ ಕಲ್ಲಾಗಾರ್ ಮಾತನಾಡಿ, ಸೌಜನ್ಯ ಕೊಲೆ ನಡೆದು ಇಂದಿಗೆ ಹದಿಮೂರು ವರ್ಷ ಕಳೆದರೂ ಆರೋಪಿಗಳನ್ನ ಪತ್ತೆ ಹಚ್ಚಲು ಸಾಧ್ಯವಾಗದಿರೋದು ವ್ಯವಸ್ಥೆಯ ದುರಂತವಾಗಿದೆ.
ಬರೇ ವೇದವಲ್ಲಿಯಿಂದ ಹಿಡಿದು ಇಲ್ಲಿಯ ತನಕ, ಸೌಜನ್ಯ ತನಕ ಹಲವಾರು ಹೆಣ್ಣು ಮಕ್ಕಳ ಹಲವಾರು ಭೂ ಕಬಳಿಕೆಗಳು ಕೂಡ ನಡೆದಿವೆ ಅನ್ನುವಂಥದ್ದನ್ನು ನಾವು ನೋಡ್ಬೇಕು.
ಧರ್ಮಸ್ಥಳ ಗ್ರಾಮದಲ್ಲಿ ನಡೆದ ನೂರಾರು ಅಸಹಜ ಸಾವುಗಳಿಗೆ ನ್ಯಾಯ ಸಿಕ್ಕಿಲ್ಲ, ಆರೋಪಿಗಳ ಪತ್ತೆ ಆಗಿಲ್ಲ ಅಂದ್ರೆ ಇದರ ಹಿಂದೆ ಧರ್ಮದ ರಾಜಕಾರಣ ಮಾಡುವ ಅಧರ್ಮಿಗಳು, ಹಣ, ಅಧಿಕಾರ, ತೋಳ್ಬಲ ಹೊಂದಿರುವ ಧರ್ಮೋದ್ಯಮಿಗಳಿಂದ ನ್ಯಾಯ ಸಿಕ್ಕಿಲ್ಲವೇ ಎಂಬ ಸಂಶಯ ಮೂಡಿದೆ.
ಅಂತ ಹೇಳಿದ್ರೆ ಬಡವರ, ದಲಿತರ ಭೂಮಿಗಳನ್ನ ಅಲ್ಲಿನ ಬಲಾಢ್ಯರು, ಅಧಿಕಾರ ಇರುವವರು, ಹಣವಂತವರು ತಮ್ಮ ತೋಳ್ಬಲಗಳನ್ನ ಬಳಸಿಕೊಂಡು
ಇಂತಹ ಅನ್ಯಾಯದ ವಿರುದ್ಧ ನ್ಯಾಯಕ್ಕಾಗಿ ಜನಾಗ್ರಹ ಮೂಲಕ ಹೋರಾಟ ತೀವ್ರಗೊಳಿಸಬೇಕೆಂದು ಕರೆ ಕೊಟ್ಟರು.
ಏನೂ ಆದಾಯ ಇಲ್ಲದಂತ ಬಡವರ ಭೂಮಿಗಳನ್ನ ಕಬಳಿಸಿದ್ದಾರೆ. ಇಂಥ ಪ್ರಕರಣಗಳು ಧರ್ಮಸ್ಥಳದ ಪೊಲೀಸ್ ಠಾಣೆಗಳಲ್ಲೂ ಕೂಡ ದಾಖಲಾದ್ರೂ ಕೂಡ ಅವರುಗಳ ಹೆಸರುಗಳಲ್ಲೂ ಕೂಡ ಅವ್ರನ್ನ ಕಬಳಿಸಿದ್ದಾರೆ ಎನ್ನುವಂತ ದೂರು ಕೊಟ್ಟಿದ್ರು ಕೂಡ ಆ ಆರೋಪಿಗಳನ್ನು ಕೂಡ ಬಂಧಿಸುವಲ್ಲಿ ಅಲ್ಲಿನ ವ್ಯವಸ್ಥೆ ಇವತ್ತು ವಿಫಲ ಆಗಿದೆ ಅನ್ನುವಂಥದ್ದನ್ನು ನಾವು ನೋಡಬೇಕಾಗತ್ತೆ.
ಧರ್ಮಸ್ಥಳ ಸುತ್ತಮುತ್ತ ಬಡವರು, ದೀನದಲಿತರು ಭೂ ಕಬಳಿಕೆ ನಡೆದ ಪ್ರಕರಣಗಳಿಗೂ ಹಾಗೂ ಭೂಮಿ ಕಳೆದುಕೊಂಡ ಸಂತ್ರಸ್ತರ ಕುಟುಂಬಗಳ ಪ್ರಮುಖರ ಕೊಲೆಗಳಿಗೂ ನ್ಯಾಯ ಸಿಗದೇ ಇರೋದು ಬಂಡವಾಳಶಾಹಿ ಅಧಿಕಾರದ ಪರಮಾವಧಿಯಾಗಿದೆ. ರಾಜ್ಯ ಸರ್ಕಾರ ಎಸ್ಐಟಿ ತನಿಖೆಯನ್ನ ನಡೆಸುತ್ತಿರೋದಕ್ಕೆ ಅಭಿನಂದಿಸಬೇಕು. ಆದರೆ ಎಸ್ಐಟಿ ವಿರುದ್ಧ ಷಡ್ಯಂತ್ರ ಕೆಲವು ಸ್ಥಾಪಿತ ಹಿತಾಸಕ್ತಿಗಳು ಮಾಡ್ತಾ ಇದ್ದು, ಎಸ್ಐಟಿಗೆ ರಾಜ್ಯ ಸರ್ಕಾರ
ಇದು ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ, ಈ ಎರಡು ಜಿಲ್ಲೆಗಳ ಒಂದು ನ್ಯಾಯ ಕೊಡಿಸುವ ವ್ಯವಸ್ಥೆಯಲ್ಲಿ ಒಂದು ನ್ಯಾಯ ಸಿಗದೆ ಇರುವಂತದ್ದು ನಾವು ಇವತ್ತು ನೋಡಬೇಕಾಗಿದೆ.
ರಿಟೇಕ್ ರಾಜ್ಯ ಸರ್ಕಾರ ಎಸ್ಐಟಿ ತನಿಖೆಯನ್ನ ನಡೆಸುತ್ತಿರೋದನ್ನ ಅಭಿನಂದಿಸಬೇಕು. ಆದರೆ ಎಸ್ಐಟಿ ವಿರುದ್ಧ ಷಡ್ಯಂತ್ರವನ್ನ ಕೆಲವು ಸ್ಥಾಪಿತ ಹಿತಾಸಕ್ತಿಗಳು ಮಾಡುತ್ತಿದ್ದು, ಎಸ್ಐಟಿಗೆ ರಾಜ್ಯ ಸರ್ಕಾರ ಬಲ ನೀಡಬೇಕು.
ಇದೆಲ್ಲದರ ಒಂದು ಹಿಂದೆ ಈಗ ಎಲ್ಲ ಜನಸಮುದಾಯ ಒತ್ತಡ ಒತ್ತಾಯ ಮಾಡಿದ ನಂತರದಲ್ಲಿ ಇವತ್ತಿನ ರಾಜ್ಯ ಸರ್ಕಾರ ಒಂದು ಎಸ್ I ಟಿಯನ್ನ ರಚನೆ ಮಾಡಿ ತನಿಖೆಯನ್ನು ನಡೆಸ್ತಿರುವಂತದ್ದು ಸ್ವಾಗತಾರ್ಹವಾದರೂ ಕೂಡ ಇವತ್ತು ಎಸ್ I ಟಿಯನ್ನ ಸಭೆಗಳನ್ನ ಮಾಡ್ತಾ ಇದ್ದೀವಿ.
ಅಲ್ಲದೆ ಧರ್ಮಸ್ಥಳದಲ್ಲಿ ನಡೆದ ಎಲ್ಲಾ ಪ್ರಕರಣಗಳನ್ನ ಎಸ್ಐಟಿಗೆ ವಹಿಸಬೇಕೆಂದು ಆಗ್ರಹಿಸಿದರು. Srinidhi news, ಉಡುಪಿ.
ಜನರು ಆಗ್ರಹ ಮಾಡ್ತಾ ಮಾಡ್ತಾ ಜನರು ಈ ಒಂದು ವ್ಯವಸ್ಥೆಯ ಮೇಲೆ ಒತ್ತಡವನ್ನ ತಂದು ಅವ್ರ ಮೂಲಕ, ಒತ್ತಡದ ಮೂಲಕ ನಾವು ಇವತ್ತು ನ್ಯಾಯವನ್ನ ಪಡೆಯುವಂತ ಕೆಲಸವನ್ನ ಮಾಡಬೇಕಾಗಿದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗತ್ತೆ. ಬರೇ ವೇದವಲ್ಲಿಯಿಂದ ಹಿಡಿದು ಇಲ್ಲಿಯ ತನಕ, ಸೌಜನ್ಯ ತನಕ ಹಲವಾರು ಹೆಣ್ಣು ಮಕ್ಕಳ ಹಲವಾರು ಭೂ ಕಬಳಿಕೆಗಳು ಕೂಡ ನಡೆದಿವೆ ಅನ್ನುವಂಥದ್ದನ್ನು ನಾವು ನೋಡ್ಬೇಕು. ಅಂತ ಹೇಳಿದ್ರೆ ಬಡವರ, ದಲಿತರ ಭೂಮಿಗಳನ್ನ ಅಲ್ಲಿನ ಬಲಾಢ್ಯರು, ಅಧಿಕಾರ ಇರುವವರು, ಹಣವಂತವರು ತಮ್ಮ ತೋಳ್ಬಲಗಳನ್ನ ಬಳಸಿಕೊಂಡು ಏನೂ ಆದಾಯ ಇಲ್ಲದಂತ ಬಡವರ ಭೂಮಿಗಳನ್ನ ಕಬಳಿಸಿದ್ದಾರೆ. ಇಂಥ ಪ್ರಕರಣಗಳು ಧರ್ಮಸ್ಥಳದ ಪೊಲೀಸ್ ಠಾಣೆಗಳಲ್ಲೂ ಕೂಡ ದಾಖಲಾದ್ರೂ ಕೂಡ ಅವರುಗಳ ಹೆಸರುಗಳಲ್ಲೂ ಕೂಡ ಅವ್ರನ್ನ ಕಬಳಿಸಿದ್ದಾರೆ ಎನ್ನುವಂತ ದೂರು ಕೊಟ್ಟಿದ್ರು ಕೂಡ ಆ ಆರೋಪಿಗಳನ್ನು ಕೂಡ ಬಂಧಿಸುವಲ್ಲಿ ಅಲ್ಲಿನ ವ್ಯವಸ್ಥೆ ಇವತ್ತು ವಿಫಲ ಆಗಿದೆ ಅನ್ನುವಂಥದ್ದನ್ನು ನಾವು ನೋಡ್ಬೇಕಾಗತ್ತೆ.
ಇದು ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ, ಇವೆರಡೂ ಜಿಲ್ಲೆಗಳ ಒಂದು ನ್ಯಾಯ ಕೊಡಿಸುವ ವ್ಯವಸ್ಥೆಯಲ್ಲಿ ಒಂದು ನ್ಯಾಯ ಸಿಗದೆ ಇರುವಂಥದ್ದು ನಾವು ಇವತ್ತು ನೋಡಬೇಕಾಗಿದೆ. ಇದೆಲ್ಲದರ ಒಂದು ಹಿಂದೆ ಈಗ ಎಲ್ಲ ಜನಸಮುದಾಯ ಒತ್ತಡ ಒತ್ತಾಯ ಮಾಡಿದ ನಂತರದಲ್ಲಿ ಇವತ್ತಿನ ರಾಜ್ಯ ಸರ್ಕಾರ ಒಂದು ಎಸ್ ಐ ಟಿಯನ್ನ ರಚನೆ ಮಾಡಿ ತನಿಖೆಯನ್ನು ನಡೆಸ್ತಿರುವಂಥದ್ದು ಸ್ವಾಗತಾರ್ಹವಾದರೂ ಕೂಡ ಇವತ್ತು ಎಸ್ ಐ ಟಿಯನ್ನ ಅದನ್ನು ದಾರಿ ತಪ್ಪಿಸುವಂತ ಕೆಲಸ ಇವತ್ತು ವ್ಯವಸ್ಥಿತವಾಗಿ ಷಡ್ಯಂತ್ರಗಳನ್ನ ಇವತ್ತು ಅಧಿಕಾರ ಇರುವವರು, ಹಣ ಇರುವವರು, ತೋಳ್ಬಲ ಇರುವವರು ಆ ಎಸ್ ಐ ಟಿಯನ್ನ ದುರ್ಬಲಗೊಳಿಸುವಂತ ಒಂದು ಷಡ್ಯಂತ್ರವನ್ನ ಇವತ್ತು ರೂಪಿಸ್ತಾ ಇದ್ದಾರೆ. S I.